ನಮಗೆ ಐವತ್ತೈದು ವರ್ಷಗಳ ಹಿಂದೆ ಟೀಚರ್ ಆಗಿದ್ದಂತಹ ಜಯ ಟೀಚರ್ ಮನೆಗೆ ಹೋಗ್ತಾ ಇದ್ದೀನಿ. ಅವರು ನಮಗೆ ಮ್ಯಾಥ್ ಟೀಚರ್ ಆಗಿದ್ದರು, ತುಂಬ ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು. ನಾನು ಫೋರ್ತ್ ಸ್ಟ್ಯಾಂಡರ್ಡಲ್ಲಿದ್ದಾಗ ನಾನೇ ಫಸ್ಟ್ ಬಂದುಬಿಟ್ಟಿದ್ದೆ. ಹಾಗಾಗಿ ಸೆಕೆಂಡ್ ಟೈಮನ್ನು ನಾನೇ ಬರಬೇಕು ಅಂತ ಭಾಳ ಚೆನ್ನಾಗಿ ರೆಡಿಯಾಗಿ ಹೋಗಿದ್ದೆ. ಆವಾಗ ಫಸ್ಟ್ ಟೈಮ್ ಕೊಟ್ಟಿದ್ದು ಕ್ವಶನ್ಸೇ ಸೆಕೆಂಡ್ ಟೈಮದ್ದು ಸೇರಿಸಿ ಎಲ್ಲ ಕೊಟ್ಬಿಟ್ಟಿದ್ರು. ತುಂಬ ತುಂಬ ಕ್ವಶನ್ಸ್ ಇತ್ತು. ಆದರೆ ಮೊದಲು ಬಂದಷ್ಟು ಮಾರ್ಕ್ಸ್ ಬರಲಿಲ್ಲ. ಅದು ನನ್ನ ನನಗೆ ನೆನಪಾಯಿತು. ಅದನ್ನು ಟೀಚರ್ ಹತ್ರ ಹೇಳಬೇಕು ಅಂತಿದ್ದೀನಿ. ಈಗ ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅದಕ್ಕೆ ಭಾಳ ಖುಷಿ ಆಗ್ತಾಯಿದೆ. ಎಲ್ರಿಗೂ ಅವರು ಅಚ್ಚುಮೆಚ್ಚಿನ ಟೀಚರು. ಹಾಗಾಗಿ ಇವತ್ತು ಅವ್ರ ಮನೆಗೆ ಹೋಗಿ ಅವ್ರ ಜೊತೆ ಮಾತಾಡ್ಕೊಂಡು ಬರ್ತೀನಿ. ಅವರು ಐದು ವರ್ಷದಿಂದ ನನ್ನ ಕರಿತಾಯಿದ್ರು, ಬಾ ಮನೆಗೆ ಬಾ ಮನೆಗೆ ಅಂತ ಹೇಳ್ತಾನೇ ಇದ್ದರು. ಆದರೆ ನನಗಾಗ್ತಾ ಇರಲಿಲ್ಲ. ಹಾಗಾಗಿ ಇವತ್ತಿನ ಟೈಮ್ ಸಿಕ್ಕಿದೆ. ಹಾಗಾಗಿ ಅವ್ರ ಮನೆಗೆ ಹೋಗಿ ಬರ್ತೀನಿ. ನಮಸ್ಕಾರ. ನಮಸ್ಕಾರ ಟೀಚರ್. ನೀವು ಕನಕಪುರಕ್ಕೆ ಯಾವ ಯಾವ ಇಸ್ವಿನಲ್ಲಿ ಬಂದಿದ್ದು?
ನಮಸ್ತೆ.
ನನಗಂತೂ ಚೆನ್ನಾಗಿ ನೆನಪಿದೆ,
ಸಾವಿರದ ಒಂಬೈನೂರ ಅರವತ್ತೆಂಟು.
ಅರವತ್ತೆಂಟು. ಯಾಕೆಂದರೆ ಅರವತ್ತೇಳರಲ್ಲಿ ನನ್ನ ತಮ್ಮ ಹುಟ್ಟಿದ್ದ, ಸತೀಶ.
ಹೌದು.
ಅವನು ಹುಟ್ಟಿದಾಗ ನಾನು ಮಂಡ್ಯದಲ್ಲಿ ಕಾನ್ವೆಂಟ್, ಸೆಂಟ್ ಜೋಸಫ್ ಕಾನ್ವೆಂಟಲ್ಲಿ ನಾನು ಸೇರಿಕೊಂಡಿದ್ದೆ. ಒಂದು ವರ್ಷ ಅಲ್ಲಿ ಓದಿದೆ.
ಓಹೋ,
ಆವಾಗ ನೀವೆಲ್ಲ ಟ್ರೈನಿಂಗಲ್ಲಿದ್ದಿರಿ, ನಿಜನಾ?
ಹೌದಾ? ಆವಾಗ ನೀನು ನೋಡಿದೀಯ ನಮ್ಮನ್ನು?
ನಾನು ನಿಮ್ಮನ್ನು ನೋಡಿದ್ದೆ. ಯಾಕೆಂದರೆ ನೀವು ಜಯ ಟೀಚರು, ತಾರಾ ಟೀಚರು, ರಾಜಮ್ಮ ಟೀಚರ್ನೂ ನೋಡಿದ್ದೆ ನಾನು, ಶಾಂತ ಟೀಚರ್ನೂ ನೋಡಿದ್ದೆ.
ನಾನು, ತಾರಾ ಟೀಚರು, ರಾಜಮ್ಮ, ಆಮೇಲೆ ಶಾಂತ.
ನೀವು ನಾಲ್ಕು ಜನನೂ ನೀವು ನಮ್ಮ ಮನೆಗೆ ಫಸ್ಟು ಕನಕಪುರಕ್ಕೆ ಬಂದಾಗ ಬಂದ್ರಿ, ನಮ್ಮ ಮನೆಗೆ ಬಂದ್ರಿ.
ಹೌದು.
ಆವಾಗ ನಮ್ಮಮ್ಮ ಮೂರರಳು ವೈಟು, ಮೂರರಳು ಕೆಂಪು ಇರೋದು ಉಂಗುರ ತಂದು ಕೊಟ್ಟಿದ್ರು.
ಉಂಗುರ ಅಲ್ಲ ಅಲ್ಲ, ಅದೇ ಇದು ಏನದು, ವಂಕಿ ಉಂಗುರ.
ಹಾಂ, ವಂಕಿದಲ್ಲ, ಇವು ಮೂರರಳು ಸ್ಟ್ರೈಟು ಕೆಂಪುದು, ಮೂರರಳು ಅದ್ರ ಕೆಳಗಡೆ ವೈಟ್ದು ತಂದಿದ್ರು.
ನಮಗೆ ಅವಾಗ ಅದು ಹಾಂ
ನೂರು ನೂರು ರೂಪಾಯಿ ಆವಾಗ ಅಂತ ಹೇಳಿದ್ರು.
ನೂರು ರೂಪಾಯಿ ಕಣೋ ಅಷ್ಟು.
ಹೌದು, ಆವಾಗ ನೂರು ರೂಪಾಯಿ ಅಂತ ಹೇಳಿದ್ರು. ನಂಗೆ ಈವಾಗಲೂ ನೆನಪಿದೆ.
ನಮಗೆ ಕನಕಪುರದ ಪರಿಚಯ ಇಲ್ಲ.
ಹಾಂ
ನಾವು ಪೇಟೆಗೆಲ್ಲ ಬರ್ತಾಯಿದ್ವಿ ತುಂಬ ಕಮ್ಮಿ.
ಹಾಂ
ಆವಾಗ ನಿಮ್ಮಮ್ಮನ ನಿಮ್ಮಮ್ಮ ಸ್ಕೂಲ್ ಹತ್ರ ಬರೋರು. ನಮಗೆ ಅವರು ಚೆನ್ನಾಗಿ ಪರಿಚಯ ಆಗ್ಬಿಟ್ಟರು. ಇಷ್ಟು ಚೆನ್ನಾಗಿ ಮಾತಾಡ್ಸೋರು, ಒಳ್ಳೆ ತುಂಬ ವರ್ಷದ ಪರಿಚಯ ಥರ.
ಹಾಂ ಹೌದು.
ಆವಾಗ ಒಂದ್ಸಲ ಅಮ್ಮ ನಾವು ಉಂಗುರ ಮಾಡಿಸ್ಕೊ, ನಮ್ಗೆ ದುಡ್ಡು ಅವಾಗೆಲ್ಲ ಇರ್ತಿರ್ಲಿಲ್ವಲ್ಲ, ಈ ನೂರು ನೂರು ರೂಪಾಯಿನ ಯಾವುದೋ ಒಂದು ಅರಿಯರ್ಸ್ ಬಂದಿತ್ತು.
ಹಾಂ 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 ಹಾಂ
ನಾವು ನಾಲ್ಕು ಜನ ಯೋಚನೆ ಮಾಡಿದ್ವಿ, ಒಂದೊಂದು ಉಂಗುರ ಮಾಡಿಸ್ಕೊಳ್ಳೋಣ ಕಣೆ ಅಂತ.
ಹಾಂ ಹಾಂ
ನನಗೆ ನಮ್ಮ ದೊಡ್ಡಕ್ಕಂಗೆ ಮಾಡಿಸ್ಬೇಕು ಅಂತ ಆಸೆ.
ಹಾಂ ಹಾಂ
ಆವಾಗ ನಾನು ನಮ್ಮ ದೊಡ್ಡಕ್ಕಂಗೆ ಮಾಡಿಸ್ತೀನಿ ಅಂದೆ. ಆಮೇಲೆ ನಾಲ್ಕು ಜನಕ್ಕೂ ಒಂದೊಂದು ಉಂಗುರ ಮಾಡಿಸ್ಕೊಳ್ಳೋಣ ಅಂತ ನಾನು ನಮ್ಮ ದೊಡ್ಡಕ್ಕಂಗೆ ಮಾಡಿಸ್ಬೇಕು ಅಂತಿದ್ದೆ.
ಹ್ಞೂ
ಆವಾಗ ಅವಳಿಗೆ ಒಂಕಿ ಉಂಗುರ ಉಂಗುರ ಇಷ್ಟ ಇತ್ತು. ಆಮೇಲೆ ನಿಮ್ಮಮ್ಮ ಅದೆಲ್ಲ ನಿಮ್ಮ ಮನೆ ಪಕ್ಕ ಅಲ್ಲ ಪಕ್ಕನೇ ಒಂದು ಅಂಗಡಿ, ಯಾರಂತ ಅದು ಜ್ಞಾಪಕ ಇಲ್ಲ.
ಹೌದೌದು, ಆಚಾರಿದ್ದರು, ಕೆಂಪಾಚಾರರು ಅಂತ, ಕೆಂಪಾಚಾರರು ಅಂತ.
ಹಾಂ, ಕೆಂಪಜ್ಜವ್ರು.
ನಮ್ಮ ಬಳೆಗಳು, ಓಲೆ, ಜುಮ್ಕಿ ಎಲ್ಲ ಅವರೇ ಮಾಡಿಕೊಟ್ಟಿದ್ದು, ಇವಾಗಲೂ ಇದೆ.
ಅವ್ರ ಅಂಗಡೀಲಿ ನಿಮ್ಮಮ್ಮನೇ ದುಡ್ಡು ಇಸ್ಕೊಂಡೋಗಿ ನಿಮ್ಮಮ್ಮನೇ ಮಾಡ್ಕೊಂಬಂದು ನಮ್ಮನ್ನು ಮನೆಗೆ ಕರೆದ್ರು.
ಹಾಂ, ಕರೆದ್ರು ಕೊಟ್ಟಿದ್ದರು, ನಂಗೆ ನೆನಪಿದೆ.
ಆಮೇಲೆ ಕರೆದು ನಮಗೆಲ್ಲ ಉಂಗುರ ಕೊಟ್ಟಿದ್ರು.
ಹಾಂ,
ನಮ್ಗೆ ಅವಾಗ ಅದು ಐಶ್ವರ್ಯ ಇದ್ದಂಗೆ. ನಾವು ದುಡ್ದಿರೋ ದುಡ್ಡಲ್ಲಿ ಮೊದಲನೇ ಸಲ ಅದು ಯಾವುದೋ ಒಂದು ಅರಿಯರ್ಸ್ ಬಂದಿತ್ತು ಆವಾಗ.
ಅದೇ ಅದೇ, ನೂರು ನೂರು ರೂಪಾಯಿ ಆವಾಗ. ಹೌದು,
ನಿಮ್ಮಮ್ಮ ಅವಾಗಿಂದ ನಮಗೆ ಸ್ಕೂಲ್ ಹತ್ರ ಬರೋದು ಮಾಡೋದು, ಆಮೇಲೆ ಮನೆ ಕರಿಯೋರು. ನಿಮ್ಮ ಮನೆ ಹಿಂದ್ಗಡೆ ಅಡುಗೆ ಮನೆ ಇತ್ತಲ್ಲ, ಅಲ್ಲಿ ಕಾಫಿ ಮಾಡಿಕೊಡೋದು.
ಹೌದೌದು ಹೌದು,
ಆಮೇಲೆ ನಿಮ್ಮಮ್ಮ ಸ್ವಲ್ಪ ಕರ್ದಿದ್ದು ತಿಂಡಿ ಜಾಸ್ತಿ ಮಾಡೋರು.
ತುಂಬ ಜಾಸ್ತಿ ಮಾಡೋರು.
ಮಾಡಿಬಿಟ್ಟು ಹೋದ ತಕ್ಷಣ ಫಸ್ಟ್ ಡಬ್ಬ ತಕ್ಷಣ
ಜಾಮೂನು, ಬಾದಾಮಿ ಹಲ್ವಾ, ದಮ್ ರೊಟ್ಟಿ ವಿಪರೀತ. ಯಾಕೆಂದರೆ ನಮ್ಮ ಮನೇಲಿ ಹಸು ಇತ್ತು. ಹಾಂ ಹಾಂ
ಡಬ್ಬದಲ್ಲಿರೋದು. ಆಮೇಲೆ ಹೋದ ತಕ್ಷಣ ಕೊಡ್ತಾಯಿದ್ರಪ್ಪ ತಿನ್ನೋಕ್ಕೆ ಅಂತ. ನಮಗೆ ತಿನ್ನೋಕ್ಕಾಗ್ತಿರ್ಲಿಲ್ಲ ಜಾಸ್ತಿ, ಆದರೂ ಪಟ್ಟಣ ಕಟ್ಕೊಡೋರು. ಚೆನ್ನಾಗಿ ತಿಂದಿದ್ದೀವಿ ನಿಮ್ಮ ಮನೆಯಲ್ಲಿ. ಮುಂದ್ಗಡೆ ಅಂಗಡಿ, ಹಿಂದ್ಗಡೆ ನಿಮ್ಮ ಮನೆ.
ಅದೇ.
ಅದೇ ಆವಾಗ.
ನೋಡಿ, ಅರವತ್ತೇಳರಿಂದನೂ ನೀವು ನಮ್ಗೆ ಚೆನ್ನಾಗಿ ನೆನಪಿದ್ದೀರಾ.
ಆಮೇಲೆ ಉಮಾ ನಿಮ್ಮ ಚಿಕ್ಕಮ್ಮ,
ಅರವತ್ತೇಳನೇ ಇಸ್ವಿನಲ್ಲಿ ನೀವು ನಮ್ಮ ಟೀಚರಾಗಿ ಬಂದ್ರಿ. ಇವತ್ತು ನಾವು ನಿಮ್ಮ ಮನೆಗೆ ಬಂದಿದ್ದೀವಿ, ನಂಗೆ ತುಂಬ ಖುಷಿ ಆಗ್ತಾಯಿದೆ.
ನನಗೂ ಅಷ್ಟೆ. ನಮ್ಮ ಹಳೆ ವಿದ್ಯಾರ್ಥಿಗಳು, ಹಿರಿಯ ವಿದ್ಯಾರ್ಥಿಗಳು ನಮ್ಮನ್ನು ಹುಡುಕೊಂಡು ಇಷ್ಟು ವರ್ಷಗಳಾದರೂ ಜ್ಞಾಪಕ ಇಟ್ಕೊಂಡು ಬರ್ತೀರಲ್ಲ.
ಹಾಂ ಹಾಂ ನೋಡಿ, ಒಂದೇನು ಹೇಳಬೇಕು ಅಂದರೆ, ನನ್ನ ಕರ್ಕೊಂಡು ಬಂದವರು ಡೆಪ್ಯೂಟಿ ತಹಶೀಲ್ದಾರ್ ಭಾಸ್ಕರ್ ಅವರು ಕರ್ಕೊಂಡ್ಬಂದಿದ್ದಾರೆ.
ಈ ಅವನು ಅವನಿಗೂ ನಾನು ತುಂಬಾ thanks ಹೇಳ್ತೀನಿ.
ಇವರು ನಿಮ್ಮ ಸ್ಟೂಡೆಂಟ್, ನೈಂಟಿ ಫೋರ್ ಬ್ಯಾಚ್ ಅಂತ ಅಂದ್ಕೊಳ್ತೀನಿ.
ಯಾಕೆ ಅಂದರೆ
ನೀವು ಎಷ್ಟನೇ batch?
Nine ninety three to ninety six
ninety ಸಿಕ್ಸಾ? ನೋಡಿ,
ನೀನು ಹುಟ್ಟಿದ್ದೆ ಯಾವಾಗ?
eighty one
Eighty five, eighty ಒನ್ನ?
eighty one.
ಹ್ಞೂ,
ನಾವು ಇವಾಗ ಟೀಚರ್ ಮನೆಗೆ ಬಂದಿದ್ದೀವಿ. ಟೀಚರ್, ನಂಗೆ ತುಂಬ ಸಂತೋಷ ಆಯಿತು.
ಖಂಡಿತ ನಮಗೂ ಅಷ್ಟೇ ಕಣ, ತುಂಬ ಸವಿ ನೆನಪಿದೆಲ್ಲ.
ಇದೊಂದು ನಮಗೆ ನೆನಪು. ತುಂಬ thanks. ನನ್ನ ಮಗಳ ಮದುವೆಗೆ ಬಂದ್ರಿ, ನಮ್ಮ ಷಷ್ಠಿ ಪೂರ್ತಿಗೆ ಬಂದಿದ್ರಿ.
ಆಮೇಲೆ ಅವತ್ತು ಏಳು ಜನ ಅದೇ ಆ ನಿಮ್ಮ ಪೇಟೆ ಬೀದಿಲೇ ಇದ್ಲಲ್ಲೇ ನಾಗಜ್ಯೋತಿ ಅಂತ, ಅವರು ಏಳು ಜನ ಒಟ್ಟಿಗೆ ಬಂದ್ಬಿಟ್ಟಿದ್ರಪ್ಪ.
ಹಾಂ, ನಾಗಜ್ಯೋತಿನೂ ಇದ್ದಾಳೆ. ಹೌದೌದು, ಹೌದಾ? ಹಾಂ,
ಆರಾಗಿದ್ರೆ ಎಲ್ಲ ಹಾಕ್ಬಿಟ್ಟು ನಮ್ಮ ಶಾಲಿನಿಗೆ ಅಕ್ಕ ಅಕ್ಕ ಫೋಟೋ ತೆಗೀರಿ ಅಂದ್ಬಿಟ್ಟು ಪಾಪ ಎಷ್ಟು ಎಲ್ಲರೂ ಇದು ಮಾಡಿಕೊಂಡು.
ನೋಡಿ, ಅದೆಲ್ಲ ನಾವು ಮೀಟ್ ಮಾಡೋಣ ಅಂತಂದೆ ಅವಳನ್ನ, ಆಗ್ತಾ ಇಲ್ಲ.
ಹ್ಞೂ
ನೋಡೋಣ ಯಾವಾಗ ಆಗುತ್ತೆ. Thank you teacher, ನಂಗೆ ತುಂಬ ಖುಷಿ ಆಯಿತು ನಿಮ್ಮ ಮನೆಗೆ ಬಂದಿದ್ದು, ನಿಮ್ಮನ್ನು ಮೀಟ್ ಮಾಡಿದ್ದು ತುಂಬ ಖುಷಿ ಆಯಿತು.
thanks. ನಾನು ನಿನಗೆ ತುಂಬ thanks ಹೇಳಬೇಕು. ಅದೆಲ್ಲದಕ್ಕಿಂತ ನೀನು ನಿಮ್ಮ ಮಗಳು ನಿಮ್ಮ ಷಷ್ಠಿಪೂರ್ತಿ ಸನ್ಮಾನಕ್ಕೆ ಅಲ್ಲಿ ಕೋಲಾರ ತನಕ ಕರೆಸ್ಬಿಟ್ಟು ಸನ್ಮಾನ ಮಾಡಿ, ಆಮೇಲೆ ನಿನ್ನ ಮಗ ನಿನ್ನ ಮಗಳ ಮದುವೆಲಿ
ಹಾಂ, ಹೌದೌದು, ಕರೆದಾಗ ನಮ್ಮ ಅಂಕಲ್ ಕರ್ಕೊಂಡು ಬಂದರು ನಿಮ್ಮನ್ನ.
Later R C B
ಅಷ್ಟು lot ಜನಗಳಲ್ಲಿ ನಮ್ಮನ್ನು ಕೈ ಹಿಡಿದು ಕರ್ಕೊಂಡೋಗಿ ಸ್ಟೇಜ್ ಮೇಲೆ ನಿನ್ನ ಅಳಿಯ ಮಗಳನ್ನ ನಿನ್ನ ಅಳಿಯ ಅತ್ತೆಗೆ ಪರಿಚಯ ಮಾಡಿಸ್ಕೊಟ್ಟಿದ್ಯಾ. ಯಾವತ್ತೂ ಮರೆಯಲ್ಲ ಅದೆಲ್ಲ ಜೀವನದಲ್ಲಿ.
ನೀವು ಬಂದ್ರಲ್ಲ ಟೀಚರ್, ನಮ್ಗೆ ಅದು ಒಂದು ಸಂತೋಷ. ಆ ಸವಿ ನೆನಪು ಇವಾಗಲೇ ಇದೆ ನಮಗೆ.
ಅದು ಎಷ್ಟು ದೂರ ರೆಸಾರ್ಟ್ ಮಾತ್ರ ತುಂಬ ದೂರ.
ಹೌದು ಹೌದು
ಅಯ್ಯೋ, ಅಲ್ಲಿ ದಾರಿಲಿ ಬರುವಾಗ ಒಬ್ಬರು ಜನ ಇಲ್ಲ ಕಣೋ, ಅಷ್ಟು ಜನ ಇದ್ದರು.
ಹೌದೌದು ಹೌದು.
ಆದರೆ ನಮಗೂ ಅವಾಗ ಇವನು ಬರೋಕ್ಕಾಗಲಿಲ್ಲ.
ಹ್ಞೂ ಅಂದರೆ ಮಾರನೇ ದಿನವೂ ನಿಮ್ಮ ಅಣ್ಣ ಅವರ ಮಗಂದೇನೋ ಇದಿದೆ ಅಂತ ಅಂತಿದ್ರಿ, ಏನೋ ಮುಂಜಿ ಇದೆ ಅಂತ ಹೇಳಿ ಆ ಇದರಲ್ಲೂ ಬಂದಿದ್ದೀರ.
ಅದಕ್ಕೆ ನಮ್ಮ ಕೆಳಗಡೆ ಒಬ್ಬಳು ಬ ಹೌದೌದು ಹೌದು, ಅದಕ್ಕೋಸ್ಕರ ಬಂದೆ. ಹೌದು, ಅದಕ್ಕೆ ಬರಲಿಲ್ಲ, ಕರೆಕ್ಟು.
ಹಾಗೆ ತುಂಬ thanks teacher.
ಅವತ್ತು ಹಿಂದಿನ ದಿವಸನೇ ನಾನು ಅದಕ್ಕೋಸ್ಕರ ರಿಸೆಪ್ಷನ್ಗೆ ಬಂದು ಹೋದೆ.
ಹ್ಞೂ ನೆಕ್ಸ್ಟ್ ಎಲ್ಲ ಫಂಕ್ಷನ್ಗೂ ಬನ್ನಿ.
ಎಲ್ಲ ಫಂಕ್ಷನಲ್ಲೂ ನೀನು
ನಮ್ಮ ಕ ನಾಮಕರಣ, ಬರ್ತಡೇ ಎಲ್ಲ ಇದ್ದಾಗ ಯಾವುದೂ ಮಿಸ್ ಮಾಡ್ಕೋಬೇಡಿ, ಇನ್ವೈಟ್ ಮಾಡ್ತೀನಿ.
ಮಗು ಬರ್ತ್ಡೇ ಮುಂದಿನ ವರ್ಷ ನೋಡೋಣ, ನಾಮಕರಣ ನೋಡೋಣ ಹತ್ರ. ಮುಂದಿನ ವರ್ಷದ್ದೇನು ಹೇಳೋಕ್ಕಾಗಲ್ಲ.
Thank you, thank you so much.
ತುಂಬ thanks ನೀನು, ನಿನಗೂ ಅಷ್ಟೇ ಕಣೋ, ತುಂಬ thanks.
ಹಾಂ.